ಕಿತ್ತಂಡೂರು ವೆಂಕಟರಾಮ್ ರವರ ಸಾರಥ್ಯದಲ್ಲಿ ನಡೆಯುತ್ತಿರುವ ಪಂಚ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ. ಸಮಾಜದ ಸರ್ವಾಂಗೀಣ ಪ್ರಗತಿಗೆ ವಿದ್ಯಾಭ್ಯಾಸವೇ ಮೂಲ ಮಂತ್ರ ಆಗಬೇಕು. ಪ್ರತಿಯೊಬ್ಬರೂ ಓದುವ ಮತ್ತು ವಿದ್ಯಾಭ್ಯಾಸ ತಮ್ಮನ್ನು ತಾವು ತೊಡಗಿಸಿಕೊಂಡು ಸಾಧಕರಾಗಬೇಕು. ಆಗ ಮಾತ್ರ ಡಾಕ್ಟರ್ ಅಂಬೇಡ್ಕರ್ ಕಂಡ ಕನಸು ನನಸಾಗುತ್ತದೆ ಎಂದು ಕರ್ನಾಟಕ ರಾಜ್ಯ ಸರ್ಕಾರಿ ಎಸ್ಸಿ ಎಸ್ಟಿ ನೌಕರ ಸಮನ್ವಯ ಸಮಿತಿ ಜಿಲ್ಲಾಧ್ಯಕ್ಷ ಆಂಜನೇಯ ರವರು ತಿಳಿಸಿದರು. ಅವರು ನಗರದ ನಚಿಕೇತ ನಿಲಯದಲ್ಲಿನ ಸಮಿತಿಯ ವತಿಯಿಂದ ಏರ್ಪಡಿಸಿದ್ದ ಡಾಕ್ಟರ್ BR Ambedkar ಜನ್ಮ ದಿನಾಚರಣೆ ಅಂಗವಾಗಿ ವಿಶ್ವ ದಾಖಲೆ ಸೈಕಲ್ ಯಾತ್ರಿ ಬೀರ್ಮಾನಹಳ್ಳಿ BM ಶ್ರೀನಿವಾಸ್ರವರನ್ನು ಸನ್ಮಾನಿಸಿ ಮಾತನಾಡುತ್ತಿದ್ದರು. ಪ್ರಪಂಚದ ಅತಿ ಹೆಚ್ಚು ಓದುಗರ ಸಾಲಿಗೆ ಸೇರ್ಪಡೆಯಾಗುವ ಡಾಕ್ಟರ್ BR Ambedkar ಅವರು 32 ಪದವಿಗಳನ್ನು, 5 PhDಗಳನ್ನು, 9 ಭಾಷೆಗಳನ್ನು ಓದುವುದು, ಬರಹ ಮತ್ತು ಮಾತನಾಡುವುದನ್ನು ಅಭ್ಯಾಸ ಮಾಡಿಕೊಂಡಿದ್ದರು. ಇಂತಹ ಮಹಾನ್ ಆದರ್ಶ ಪುರುಷರಾದ ಅಂಬೇಡ್ಕರ್ ಅವರು ಇಂದಿನ ಯುವಜನತೆಗೆ ಆದರ್ಶವಾಗಿ ನಿಲ್ಲಬೇಕು ಎಂದು ತಿಳಿಸಿದರು. ಅಂತಾರಾಷ್ಟ್ರೀಯ ಸೈಕಲ್ ಯಾತ್ರಿ ಜಿ ಶ್ರೀನಿವಾಸ್ ರವರು ಮಾತನಾಡಿ, ಮುಖ್ಯ ಅತಿಥಿಗಳಾಗಿದ್ದ ಸಮಿತಿಯ ಗೌರವಾಧ್ಯಕ್ಷ ಜಿ ಶ್ರೀನಿವಾಸ್ ಮಾತನಾಡಿ, ದೇಶದ ಮೊಟ್ಟ ಮೊದಲ ಕಾನೂನು ಸಚಿವರಾಗಿದ್ದ ಡಾಕ್ಟರ್ ಅಂಬೇಡ್ಕರ್ ಅವರು ವಿಶ್ವಸಂಸ್ಥೆಯ ಪ್ರಪಂಚದ ಜ್ಞಾನ ದಿನವನ್ನಾಗಿ ಅವರ ಹುಟ್ಟುಹಬ್ಬವನ್ನು ಆಚರಿಸಲಾಗುತ್ತಿದೆ. ಅವರು ಭಾರತದ ಸಾಮಾಜಿಕ ದೃಷ್ಟಿಕೋನದ ಅದ್ಭುತ ಚಿಂತಕರಾಗಿದ್ದರು ಎಂದು ಬಣ್ಣಿಸಿದರು. ಪ್ರಧಾನ ಕಾರ್ಯದರ್ಶಿ DM Mukunda, ಸನ್ಮಾನಿತರಾದ ಸೈಕಲ್ ಯಾತ್ರಿ BM Srinivas ಮಾತನಾಡಿ, ಕ್ರೀಡೆಗೆ ಬಡತನ ಅಡ್ಡಿ ಇಲ್ಲ, ಅವಕಾಶಗಳು ಕಲ್ಪಿಸುವಂತಾಗಬೇಕು. ಅವಕಾಶಗಳ ಜೊತೆಗೆ ಪ್ರೋತ್ಸಾಹ ಸಿಕ್ಕಿದರೆ ಪ್ರತಿಯೊಬ್ಬರೂ ಕ್ರೀಡಾಪಟುಗಳಾಗಿ ಸಾಹಸಿಗಳಾಗಿ ಹೊರಹೊಮ್ಮಲಿದ್ದಾರೆ ಎಂದು ತಿಳಿಸಿದರು. ಮುಖಂಡರುಗಳಾದ ಶೆಟ್ಟಿ ಮಾದಮಂಗಳ ನಾರಾಯಣಸ್ವಾಮಿ, ಚೋಳಘಟ್ಟ ವೆಂಕಟೇಶ್, ಸಿಂಗೇಹಳ್ಳಿ ಮುನಿಯಪ್ಪ, ಆಲೇರಿ ನಾರಾಯಣಸ್ವಾಮಿ, ರಾಜಣ್ಣ, ಅರವಿಂದ್, ರಮೇಶ್ ಮುಂತಾದವರು ಉಪಸ್ಥಿತರಿದ್ದರು. Kittandur Venkatram, positive news, Kolar.
ಕೊಟ್ಟಿದ್ದಾರೆ. ಭಾರತಕ್ಕೆ 1947 ಆಗಸ್ಟ್ 15 ಸ್ವಾತಂತ್ರ್ಯ ಬಂದರೆ, ನಮ್ಮ ಜನಕ್ಕೆ 1950 ಜನವರಿ 26 ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂಥ ಸಂವಿಧಾನದಿಂದ ನಮ್ಮ ದೇಶಕ್ಕೆ, ನಮ್ಮ ಜನಕ್ಕೆ ಸ್ವಾತಂತ್ರ್ಯ ಬಂತು ಅಂತ ನಾವಂತೂ ಭಾವಿಸ್ತೀವಿ. ಬಂಧುಗಳೇ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಲಂಡನ್ನಲ್ಲಿ ಯೂನಿವರ್ಸಿಟಿನಲ್ಲಿ ಓದ್ತಾ, ಅಮೇರಿಕದ ಕೊಲಂಬಿಯಾ ಯೂನಿವರ್ಸಿಟಿನಲ್ಲಿ ಓದ್ತಾ, ಈ ವಿಶ್ವದಲ್ಲೇ 32 ಡಿಗ್ರಿ, 5 PhD ಪಡೆದಿರತಕ್ಕಂಥ ಏಕೈಕ ವ್ಯಕ್ತಿ ಇಡೀ ವರ್ಲ್ಡಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅವ್ರಿಗಿದ್ದಂಥ ಸ್ಕಿಲ್ಗಳಲ್ಲಿ ಎರಡನೇ ಸ್ಕಿಲ್ ಏನಪ್ಪ ಅಂತ ಹೇಳಿದ್ರೆ, ಯಾಕೆ ಇಡೀ ವಿಶ್ವದ ಜನ ಅವರನ್ನು ಗೌರವಿಸ್ತಾರೆ ಅಂದರೆ ಸಿಂಬಲ್ ಆಫ್ ನಾಲೆಡ್ಜ್. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಿಂಬಲ್ ಆಫ್ ನಾಲೆಡ್ಜ್. ಜೊತೆಗೆ ಅವರಲ್ಲಿದ್ದಂಥ ವಿಶೇಷ ಗುಣಗಳಲ್ಲಿ ಇನ್ನೊಂದು ಗುಣ ಏನಪ್ಪ ಅಂದರೆ, ಡಾಕ್ಟರ್ ಆಫ್ ಸೈನ್ಸ್ ಅಂತ ಒಂದು ಕೋರ್ಸ್ ಇದೆ. ಅದು ಕೊಲಂಬಿಯಾ ಯೂನಿವರ್ಸಿಟಿನಲ್ಲಿ 7 ವರ್ಷ ಓದಬೇಕಾಗಿತ್ತು. ಇಡೀ ವಿಶ್ವದಲ್ಲೇ 2 ವರ್ಷಕ್ಕೆ ಡಾಕ್ಟರ್ ಆಫ್ ಸೈನ್ಸ್ ಮಾಡಿರ್ತಕ್ಕಂಥ ಏಕೈಕ ವ್ಯಕ್ತಿ ಯಾರಾದರೂ ಇದ್ದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಇನ್ನೊಂದು ಅವರ ವಿಶೇಷ ಗುಣ ಏನಪ್ಪ ಅಂತ ಹೇಳಿದ್ರೆ, 9 ಭಾಷೆಗಳನ್ನು ಲಿಖಿತವಾಗಿ, ಸುಲಲಿತವಾಗಿ, ನಿರರ್ಗಳವಾಗಿ ಮಾತಾಡುವ, ಬರೆಯುವ ಸಾಮರ್ಥ್ಯವನ್ನು ಹೊಂದಿದ್ದಂಥ ವ್ಯಕ್ತಿ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು.
ಮತ್ತು ಇನ್ನೊಂದು ವಿಶೇಷ ಗುಣ ಹೇಳ್ಬೇಕಾದ್ರೆ, ಎರಡು ಕೈಯಲ್ಲಿ ಎರಡು ಪೆನ್ನನ್ನು ಹಿಡಿದು ಎರಡು ಭಾಷೆಗಳನ್ನು ಅಟ್ ಎ ಟೈಮ್ ಬರೀತಾ ಇರ್ತಕ್ಕಂಥ ಶಕ್ತಿ ಈ ವರ್ಲ್ಡಲ್ಲಿ ಯಾರಿಗಾದ್ರೂ ಇದ್ದರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಮಾತ್ರ. ಈ ವಿಶೇಷ ಗುಣಗಳನ್ನು ಹೊಂದಿರತಕ್ಕಂಥ ವ್ಯಕ್ತಿ ನಮ್ಮ ದೇಶದಲ್ಲಿ ಹುಟ್ಟಿ ನಮಗೆಲ್ಲರಿಗೂ ಕೂಡ ಬೆಳಕನ್ನು ಕೊಟ್ಟಿರ್ತಕ್ಕಂಥ ಮಹಾಚೇತನ. ಅವರನ್ನು ನೆನಪು ಮಾಡ್ಕೊಳ್ಳೋದು ನಮ್ಮೆಲ್ಲರೂ ಕೂಡ ಸೌಭಾಗ್ಯ. ಆ ನೆಲ್ಸನ್ ಮಂಡೇಲ ಒಂದು ಕಡೆ ಒಂದು ಮಾತನ್ನು ಹೇಳ್ತಾರೆ, ಬಾಬಾ ಸಾಹೇಬ್ ಇಡೀ ಪ್ರಪಂಚಕ್ಕೆ ಒಂದೇ ಸೂರ್ಯ ಇದೆ, ಆದರೆ ಭಾರತ ದೇಶಕ್ಕೆ ಎರಡು ಸೂರ್ಯ ಇದೆ. ಒಂದು ಸೂರ್ಯ ಬೆಳಿಗ್ಗೆ ಹುಟ್ಟಿ ಪ್ರಪಂಚಕ್ಕೆ ಬೆಳಕನ್ನು ಕೊಟ್ಟು ಸಂಜೆ ಅಸ್ತಂಗತ ಆಗುತ್ತೆ. ಆದರೆ ಭಾರತದಲ್ಲಿರ್ತಕ್ಕಂಥ ಎರಡನೇ ಸೂರ್ಯ ಎಷ್ಟೋ ದೀನ ದಲಿತರ ಬದುಕನ್ನು ಹಸನ್ ಮಾಡಿ ಮತ್ತೆ ಅಸ್ತಂಗತ ಆಗುತ್ತೆ. ಆ ಎರಡನೇ ಸೂರ್ಯನೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಹೇಳ್ತಾರೆ. ಎಂಥ ಮಹಾಚೇತನ ನೋಡಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅಮೇರಿಕದ ಕೊಲಂಬಿಯಾ ಯೂನಿವರ್ಸಿಟಿನಲ್ಲಿ ಎರಡು ಚೇರ್ಗಳನ್ನು ಇಟ್ಟಿದ್ದಾರೆ ಲೈಬ್ರರಿನಲ್ಲಿ. ಒಂದರ ಮೇಲೆ ಕಾರ್ಲ್ ಮಾರ್ಕ್ಸ್ ಅಂತ ಬರೆದಿದ್ದಾರೆ, ಎರಡನೇದ್ರ ಮೇಲೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಬರೆದಿದ್ದಾರೆ. ಅಲ್ಲಿ ಹೋಗಿ ಕೇಳಿದಂಥ ಜನಕ್ಕೆ ಏನು ಉತ್ತರ ಸಿಗುತ್ತಂದ್ರೆ, ಏನು ಸರ್ ಗಾಜಿನ ಮನೆಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರು ಹಾಕಿ ಒಂದು ಕುರ್ಚಿ, ವುಡ್ ಕುರ್ಚಿಯನ್ನು ಇಟ್ಟಿದ್ದೀರಿ ಅಂತ ಕೇಳಿದ್ರೆ ಅವ್ರು ಹೇಳ್ತಾರೆ, ಆ ಕೊಲಂಬಿಯಾ ಯೂನಿವರ್ಸಿಟಿನಲ್ಲಿ ಡಿಗ್ರಿಗಳು ಮಾಡ್ತಾ ಅವ್ರು 32 ಡಿಗ್ರಿ 5 PhD ಮಾಡಿರೋದು. ಅದ್ರ ಜೊತೆ ಜೊತೆಯಲ್ಲೇ ಆ ಕೊಲಂಬಿಯಾ ಯೂನಿವರ್ಸಿಟಿನಲ್ಲಿರ್ತಕ್ಕಂಥ 52,765 ಪುಸ್ತಕಗಳನ್ನು ಯಾರಾದರೂ ಓದಿ ಮುಗಿಸಿದ್ರೆ ಮೊದಲಿಗೆ ಕಾರ್ಲ್ ಮಾರ್ಕ್ಸ್ ಅಂತೆ, ಎರಡನೇ ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್. ಇವತ್ತು ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಈ ಭಾರತ ದೇಶದ ಪ್ರತಿಯೊಂದು ಮನುಷ್ಯರು, ಪ್ರಾಣಿಗಳು, ಪಕ್ಷಿಗಳು ಭಾರತಕ್ಕೆ 1900 ಕೃತಜ್ಞತೆಯನ್ನು ಸಲ್ಲಿಸಬೇಕಾಗಿದೆ. ಭಾರತಕ್ಕೆ 47ರಲ್ಲಿ ಸ್ವಾತಂತ್ರ್ಯ ಬಂತು, ಆದರೆ ಭಾರತ ಜನಗಳಿಗೆ ಬರಲಿಲ್ಲ. ಭಾರತದಾಗ ನೆಹರು, ಗಾಂಧಿ ಎಲ್ಲ ಹೋಗ್ಬಿಟ್ಟು ಐವರ್ ಜನಿನ್ ಭೇಟಿ ಮಾಡಿದರು. ಏನಂತಂದರೆ, ಸರ್ ನಾವು ಸ್ವಾತಂತ್ರ್ಯವನ್ನು ಪಡ್ಕೊಂಡಿದ್ದೀವಿ, ಇಡೀ ಜಗತ್ತಿಗೆ ನೀವೇ ಸಂವಿಧಾನವನ್ನು ಬರೆದಿರೋದು, ಈ ಜಗತ್ತಿನಲ್ಲಿರ್ತಕ್ಕಂಥ ಎಲ್ಲ ಪ್ರಜಾಪ್ರಭುತ್ವ ಸರ್ಕಾರಗಳಿಗೆ ಸಂವಿಧಾನ ಬರೆದಿರ್ತಕ್ಕಂಥ ವ್ಯಕ್ತಿ, ನಮ್ಮ ಭಾರತಕ್ಕೂ ಕೂಡ ನೀವು ಸಂವಿಧಾನವನ್ನು ಬರ್ಕೊಡಿ ಅಂತ ಕೇಳಿದಾಗ ಐವರ್ ಜನಿ ಹೇಳ್ತಾನೆ, ಇಡೀ ಜಗತ್ತಿನಲ್ಲಿ ಯಾವ ರಾಷ್ಟ್ರಕ್ಕೆ ಬೇಕಾದರೂ ನಾನು ಸಂವಿಧಾನ ಬರಿತೀನಿ, ಆದರೆ ಭಾರತದಂಥ ವಿವಿಧ ಆಚಾರ ವಿಚಾರಗಳು, ಅನೇಕ ಧರ್ಮಗಳು, ಅನೇಕ ಊಟ ಉಪಚಾರಗಳಿರ್ತಕ್ಕಂಥ ವಿವಿಧ ಭಾಷೆಗಳನ್ನು ಒಳಗೊಂಡಿರ್ತಕ್ಕಂಥ ಭಾರತಕ್ಕೆ ನನ್ನ ಕೈಲಾಗೋದಿಲ್ಲ, ನೀವು ಬೇರೆ ನಿಮ್ಮಲ್ಲೇ ಇದ್ದಾರೆ, ಅವರನ್ನು ಹುಡುಕೊಳ್ಳಿ ಅಂತ. ಯಾರು ಅವರಂದಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ನ ತೋರಿಸ್ತಾರೆ ಐವರ್ ಜನಿ, ಲಂಡನ್ನಿನ ಸಂವಿಧಾನ ಶಿಲ್ಪಿ ಅವರು. ಇಡೀ ಜಗತ್ತಿನಲ್ಲಿರ್ತಕ್ಕಂಥ ಎಲ್ಲ ರಾಷ್ಟ್ರಗಳಿಗೂ ಸಂವಿಧಾನ ಬರೆದಿರ್ತಕ್ಕಂಥದ್ದು ಐವರ್ ಜನಿ. ನೆಹರು ಟೀಮು ಮತ್ತೆ ಬಂದು ಅಂಬೇಡ್ಕರ್ನ ಭೇಟಿ ಮಾಡ್ತಾರೆ. ಅಂಬೇಡ್ಕರ್ ನೀವೇ ನಮ್ಮ ದೇಶಕ್ಕೆ ಸಂವಿಧಾನ ಬರ್ಕೊಡ್ಬೇಕಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಪ್ಕೊಳ್ತಾರೆ. ಆ ಸಂದರ್ಭದಲ್ಲಿ ಅವರಿಗೆ ರೀಸಸ್ಸಲ್ಲಿ ರಕ್ತಸ್ರಾವ ಆಗ್ತಿರ್ತದೆ, ಆ ಕಾಯಿಲೆ ಇರುತ್ತೆ. ಯೋಚನೆ ಮಾಡ್ತಾರೆ, ಈ ದೇಶಕ್ಕೆ ನಾನು ಏನಾದರೂ ಸಂವಿಧಾನ ಬರೀದೇ ಇದ್ರೆ ನನ್ನ ಜನ ಎಷ್ಟೋ ಜನ ನಾಶ ಆಗ್ತಾರೆ ಅಂತ ತಿಳಿದು 22 ಕಮಿಟಿ ಮಾಡ್ತಾರೆ. 22 ಕಮಿಟಿಗಳಲ್ಲಿ ಕರಡು ಸಮಿತಿ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿ 2 ವರ್ಷ 11 ತಿಂಗಳು 18 ದಿವಸಗಳ ಕಾಲ ಆ ಕಾಯಿಲೆ ಇದ್ದರೂ ಕೂಡ 125 ದೇಶಗಳ ಇತಿಹಾಸವನ್ನು ಓದಿ 25 ಭಾಗಗಳು, 12 ಶೆಡ್ಯೂಲ್ಗಳು, 465 ವಿಧಿಗಳಿರ್ತಕ್ಕಂಥ ಅತ್ಯಂತ ದೊಡ್ಡ ಬೃಹದಾಕಾರವಾದಂಥ ಸಂವಿಧಾನವನ್ನು ಇವತ್ತು ಬರ್ಕೊಡದೇ ಇದ್ದಿದ್ರೆ ನಾವು ಯಾರು ಕೂಡ ಈ ಸ್ಥಿತಿನಲ್ಲಿ ಕೂತ್ಕೊಳ್ಳೋಕ್ಕಾಗ್ತಾ ಇಲ್ಲ, ನಾವು ಯಾರು ಕೂಡ ಓದ್ಲಿಕ್ಕೆ ಆಗ್ತಾ ಇಲ್ಲ, ನಮ್ಮ ಡೇಟ್ ಆಫ್ ಬರ್ತ್ಗಳೇ ನಮ್ಗೆ ಸಿಗ್ತಾ ಇಲ್ಲ. ಇವತ್ತು ನಾವೆಲ್ಲರೂ ಕೂಡ ಗೌರವಿಸ್ಬೇಕಾಗಿರೋದು ಯಾರನ್ನಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ನ. ಲಂಡನ್ನಲ್ಲಿ ಓದ್ತಾ ಇರಬೇಕಾದ್ರೆ ರೆಸ್ಪಿರೇಷನ್ ಪ್ರಾಬ್ಲಮ್ ಆಗುತ್ತೆ, ಡಾಕ್ಟರ್ ಹತ್ರ ಹೋಗ್ತಾರೆ. ಅಂಬೇಡ್ಕರ್ಗೆ ಡಾಕ್ಟರ್ ಪ್ರಿಸ್ಕ್ರೈಬ್ ಮಾಡ್ತಾರೆ, ಅಂಬೇಡ್ಕರ್ ನಿಮಗೆ ರೆಸ್ಪಿರೇಷನ್ ಪ್ರಾಬ್ಲಮ್ ಇದೆ, ವೀಸಿಂಗ್ ಪ್ರಾಬ್ಲಮ್ಮು, ನೀವು ಲಂಡನ್ನಲ್ಲಿ ವೈನ್ ತಗೊಳ್ಳೇಬೇಕಂತ. ಸರ್, ನಾನು ವೈನ್ ತಗೊಂಡು ಕಾಯಿಲೆ ವಾಸಿ ಮಾಡ್ಕೊಳ್ಳೋದಾದರೆ ನಾನು ಓದೋದೇ ಬಿಟ್ಟು ಇಂಡಿಯಾಕ್ಕೆ ಹೋಗ್ತೀನಿ ಅಂತ ಹೇಳ್ತಾರೆ. ಇವತ್ತು ಅವ್ರ ಹೆಸರು ಹೇಳ್ಕೊಂಡು ಕುಡಿದು ಬೀದಿಗಳಲ್ಲಿ ಕುಣಿಯೋದು ಅಂಬೇಡ್ಕರ್ ಮಾಡೋ ದೊಡ್ಡ ಅವಮಾನ. ಅವರೊಬ್ಬ ದೊಡ್ಡ ಕಾನೂನು ಪಂಡಿತರು. ನಾವೆಲ್ಲ ಕಾನೂನು ಪಂಡಿತರಾಗಬೇಕು.